ನಮಸ್ಕಾರ ಸ್ನೇಹಿತರೆ, Echoes of Inspiration ಚಾನೆಲ್ಗೆ ಸ್ವಾಗತ. ನಿಮ್ಮ ಮನಸ್ಸು ಭಾರವಾಗಿದೆಯಾ? ಏನೋ ಕಳೆದುಕೊಂಡ ಹಾಗೆ ಅನ್ನಿಸ್ತಾ ಇದೆಯಾ? ನಮ್ಮ ಜೀವನದಲ್ಲಿ ಎಷ್ಟೋ ಸಲ ನಾವು ಗುರಿ ಮುಟ್ಟಲು ಓಡ್ತಾ ಇರ್ತೀವಿ. ಆದರೆ ನಮ್ಮ ಬೆನ್ನಿನ ಮೇಲೆ ಒಂದು ಕಾಣದ ಭಾರವನ್ನು ಹೊತ್ತುಕೊಂಡು ಓಡ್ತಾ ಇರ್ತೀವಿ ಅನ್ನೋದು ನಮಗೆ ಗೊತ್ತೇ ಆಗಲ್ಲ. ಆ ಭಾರ ಎಷ್ಟರ ಮಟ್ಟಿಗೆ ಇರುತ್ತೆ ಅಂದ್ರೆ ಅದು ನಮ್ಮ ನಗುವನ್ನ ಕಸಿದುಕೊಳ್ಳುತ್ತೆ, ನಮ್ಮ ನಿದ್ದೆಯನ್ನ ಕೆಡಿಸುತ್ತೆ. ಇವತ್ತು ನಾನು ನಿಮಗೆ ಶಂಕರ್ ಎಂಬುವವರ ಕಥೆಯನ್ನು ಹೇಳಲಿದ್ದೇನೆ. ಶಂಕರ್ ನಮ್ಮ ನಿಮ್ಮ ಹಾಗೆಯೇ ಸಾಮಾನ್ಯ ಮನುಷ್ಯ. ಆದರೆ ಅವನ ಬದುಕಿನಲ್ಲಿ ನಡೆದ ಒಂದು ಘಟನೆ ಅವನ ದೃಷ್ಟಿಕೋನವನ್ನೇ ಬದಲಿಸಿತು. ಈ ಮುಂದಿನ ಕೆಲವು ನಿಮಿಷಗಳು ನಿಮ್ಮ ಮನಸ್ಸನ್ನು ಶಾಂತವಾಗಿರಿಸಿ. ಕಿವಿಯಲ್ಲಿ ಹೆಡ್ಫೋನ್ ಹಾಕಿಕೊಳ್ಳಿ. ಈ ಕಥೆಯ ಪ್ರಯಾಣವನ್ನು ಆರಂಭಿಸೋಣ. Echoes of Inspiration ಚಾನೆಲ್ನಲ್ಲಿ ಬದುಕನ್ನು ಬದಲಿಸುವ ಕಥೆ. ಶಂಕರ್ ವಯಸ್ಸು ಸುಮಾರು 45 ವರ್ಷ. ಒಂದು ಕಾಲದಲ್ಲಿ ಅವನು ಊರಿನ ಶ್ರೀಮಂತ ವ್ಯಾಪಾರಿ. ಎಲ್ಲರೂ ಅವನನ್ನು ಗೌರವದಿಂದ ಕಾಣುತ್ತಿದ್ದರು. ಆದರೆ ವಿಧಿ ಯಾವಾಗಲೂ ಒಂದೇ ತರ ಇರುವುದಿಲ್ಲ ಅಲ್ವಾ? ಒಂದು ದೊಡ್ಡ ನಷ್ಟ, ವ್ಯಾಪಾರದಲ್ಲಿ ಮೋಸ ಮತ್ತು ಸಾಲದ ಸುಳಿ. ಶಂಕರ್ ತನ್ನ ಆಸ್ತಿ, ಮನೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ತನ್ನ ಆತ್ಮವಿಶ್ವಾಸವನ್ನು ಕಳೆದುಕೊಂಡಿದ್ದ. ಪ್ರತಿದಿನ ಬೆಳಿಗ್ಗೆ ಏಳುವಾಗಲೂ ಅವನ ಎದೆಯ ಮೇಲೆ ದೊಡ್ಡ ಕಲ್ಲು ಇಟ್ಟ ಹಾಗೆ ಅನ್ನಿಸುತ್ತಿತ್ತು. ಹಳೆಯ ನೆನಪುಗಳು ಅವನನ್ನು ಕಾಡುತ್ತಿದ್ದವು. ನಾನು ಯಾಕೆ ಹೀಗಾದೆ? ನಾನು ಮಾಡಿದ ತಪ್ಪೇನು ಎಂಬ ಪ್ರಶ್ನೆಗಳು ಅವನ ತಲೆಯಲ್ಲಿ ಹುಳದಂತೆ ಕೊರೆಯುತ್ತಿದ್ದವು. ಅವನು ದೈಹಿಕವಾಗಿ ಬದುಕಿದ್ದ, ಆದರೆ ಮಾನಸಿಕವಾಗಿ ಸತ್ತು ಹೋಗಿದ್ದ. ಒಂದು ದಿನ ಅವನ ಸ್ನೇಹಿತನೊಬ್ಬ ಬಂದು ಹೇಳಿದ, ಶಂಕರ್, ಪಕ್ಕದ ಊರಿನ ಬೆಟ್ಟದ ಮೇಲೆ ಒಬ್ಬ ಜ್ಞಾನಿ ಇದ್ದಾರೆ. ಅವರ ಬಳಿ ಹೋದರೆ ನಿನಗೆ ಪರಿಹಾರ ಸಿಗಬಹುದು ಅಂತ. ಶಂಕರ್ಗೆ ನಂಬಿಕೆ ಇರಲಿಲ್ಲ. ಆದರೂ ಬೇರೆ ದಾರಿ ಕಾಣದೆ ಅವನು ಆ ಬೆಟ್ಟದ ಕಡೆಗೆ ಹೊರಟ. ಅದು ಸುಲಭದ ದಾರಿಯಾಗಿರಲಿಲ್ಲ. ದಟ್ಟವಾದ ಕಾಡು, ಕಡಿದಾದ ಬೆಟ್ಟ. ಬೆಟ್ಟದ ಬುಡದಲ್ಲಿ ನಿಂತು ಮೇಲೆ ನೋಡಿದಾಗ ಮೋಡಗಳ ಮರೆಯಲ್ಲಿ ಆಶ್ರಮ ಕಾಣುತ್ತಿತ್ತು. ಶಂಕರ್ ನಿಧಾನವಾಗಿ ಹೆಜ್ಜೆ ಹಾಕಲು ಶುರು ಮಾಡಿದ. ಅವನ ಮನಸ್ಸಿನಲ್ಲಿ ನೂರಾರು ಯೋಚನೆಗಳು. ಸ್ವಲ್ಪ ದೂರ ಹೋದಾಗ ಅಲ್ಲೊಬ್ಬ ಮುದುಕ ಎದುರಾದ. ಆ ಮುದುಕನ ಕಣ್ಣಲ್ಲಿ ವಿಚಿತ್ರವಾದ ತೇಜಸ್ಸಿತ್ತು. ಆತನೇ ಆ ಜ್ಞಾನಿ ಎಂದು ಶಂಕರ್ಗೆ ಗೊತ್ತಿರಲಿಲ್ಲ. ಶಂಕರ್ ಕೇಳಿದ, ಗುರುಗಳೇ, ನನ್ನ ಮನಸ್ಸಿಗೆ ಶಾಂತಿ ಬೇಕು. ನನ್ನ ಹಳೆಯ ಸೋಲುಗಳು ನನ್ನನ್ನು ಬಿಡುತ್ತಿಲ್ಲ. ಆ ಜ್ಞಾನಿ ಮುಗುಳ್ನಕ್ಕು ಹೇಳಿದರು, ಮಗನೇ, ಶಾಂತಿ ಸಿಗಬೇಕಾದರೆ ನೀನು ಒಂದು ಕೆಲಸ ಮಾಡಬೇಕು. ಇಲ್ಲೇ ಪಕ್ಕದಲ್ಲಿ ಬಿದ್ದಿರುವ ಆ ದೊಡ್ಡ ಕಲ್ಲುಗಳನ್ನು ನೋಡು. ಆ ಕಲ್ಲುಗಳನ್ನು ಒಂದು ಚೀಲದಲ್ಲಿ ತುಂಬಿಕೊ. ಆ ಚೀಲವನ್ನು ಬೆನ್ನಿನ ಮೇಲೆ ಹೊತ್ತುಕೊಂಡು ನನ್ನ ಜೊತೆ ಬೆಟ್ಟದ ತುದಿಯವರೆಗೂ ಬಾ. ಅಲ್ಲಿ ನಿನಗೆ ಪರಿಹಾರ ಸಿಗುತ್ತೆ. ಶಂಕರ್ಗೆ ಆಶ್ಚರ್ಯವಾಯಿತು. ಮನಸ್ಸಿನ ಶಾಂತಿಗೂ ಕಲ್ಲು ಹೊರುವುದಕ್ಕೂ ಏನು ಸಂಬಂಧ ಎಂದುಕೊಂಡ. ಆದರೂ ಗುರುವಿನ ಮಾತು ಮೀರಲಾಗದೆ ಒಂದು ದೊಡ್ಡ ಚೀಲದಲ್ಲಿ 10 ಭಾರವಾದ ಕಲ್ಲುಗಳನ್ನು ತುಂಬಿಕೊಂಡ. ಪ್ರಯಾಣ ಮುಂದುವರಿಯಿತು. ಮೊದಲ 10 ನಿಮಿಷ ಶಂಕರ್ಗೆ ಆ ಭಾರ ದೊಡ್ಡದು ಅನ್ನಿಸಲಿಲ್ಲ. ಆದರೆ ಬೆಟ್ಟ ಏರುತ್ತಾ ಹೋದಂತೆ, ಸೂರ್ಯನ ಬಿಸಿಲು ಹೆಚ್ಚಾದಂತೆ ಆ ಚೀಲದ ಭಾರ ಹೆಚ್ಚಾಗತೊಡಗಿತು. ಅವನ ಬೆವರು ಹನಿಗಳು ಹಣೆಯಿಂದ ಜಾರಿ ಕಣ್ಣಿಗೆ ಇಳಿಯುತ್ತಿದ್ದವು. ಕಾಲುಗಳು ನಡುಗುತ್ತಿದ್ದವು. ಶಂಕರ್ ಯೋಚಿಸಿದ, ನಾನು ಯಾಕೆ ಈ ಕಷ್ಟಪಡಬೇಕು? ನನ್ನ ಜೀವನವೇ ಕಷ್ಟವಾಗಿದೆ. ಇದರ ಮೇಲೆ ಈ ಕಲ್ಲುಗಳ ಭಾರ ಬೇರೆ. ಅರ್ಧ ದಾರಿ ಕ್ರಮಿಸಿದಾಗ ಗುರುಗಳು ನಿಂತರು. ಶಂಕರ್, ಹೇಗಿದ್ದೀಯಾ ಎಂದು ಕೇಳಿದರು.
ಶಂಕರ್ ಕೋಪ ಮತ್ತು ಆಯಾಸದಿಂದ ಹೇಳಿದ, "ಗುರುಗಳೇ, ತುಂಬಾ ಭಾರವಾಗುತ್ತಿದೆ, ಭುಜ ನೋಯುತ್ತಿದೆ." ಗುರುಗಳು ಹೇಳಿದರು, "ಹೌದಾ? ಹಾಗಾದರೆ ಆ ಪಕ್ಕದಲ್ಲಿ ಬಿದ್ದಿರುವ ಇನ್ನೊಂದು ಕಲ್ಲನ್ನು ಎತ್ತಿ ಚೀಲಕ್ಕೆ ಹಾಕು." ಶಂಕರ್ಗೆ ನಂಬಲಾಗಲಿಲ್ಲ. ಈಗಲೇ ಭಾರ ತಡೆಯಲಾಗುತ್ತಿಲ್ಲ, ಇನ್ನೊಂದಲ್ಲೇ? ಆದರೆ ಗುರುಗಳ ದೇಶ. ಅವನು ಇನ್ನೊಂದು ಕಲ್ಲನ್ನು ಸೇರಿಸಿದ. ಭಾರ ಇನ್ನೂ ಹೆಚ್ಚಾಯಿತು. ಇನ್ನಷ್ಟು ದೂರ ಹೋದರು. ಶಂಕರ್ನ ಉಸಿರಾಟ ಜೋರಾಯಿತು. ಪ್ರತಿಯೊಂದು ಹೆಜ್ಜೆಯೂ ಒಂದು ಯುದ್ಧದಂತೆ ಅನಿಸುತ್ತಿತ್ತು. ಅವನ ಮನಸ್ಸಿನ ಹಳೆಯ ಸೋಲುಗಳು ನೆನಪಾದವು. ನಾನು ಅಂದು ಬಿಸ್ನೆಸ್ನಲ್ಲಿ ಸೋತಾಗಲೂ ಹೀಗೆಯೇ ಭಾರವಾಗಿತ್ತು. ಜನರು ನನ್ನನ್ನು ಹೀಯಾಳಿಸಿದಾಗಲೂ ಹೀಗೆಯೇ ನೋವಾಗಿತ್ತು. ಈ ಚೀಲದ ಭಾರ ಅವನ ಮನಸ್ಸಿನ ಭಾರದ ಜೊತೆ ಸೇರಿ ಅವನನ್ನು ಕುಗ್ಗಿಸಿತು. ಬೆಟ್ಟದ ತುದಿ ತಲುಪಲು ಇನ್ನೂ ಕೇವಲ 100 ಹೆಜ್ಜೆಗಳು ಬಾಕಿಯಿದ್ದವು. ಆಗ ಶಂಕರ್ ಕುಸಿದು ಬಿದ್ದ. "ಸಾಕು ಗುರುಗಳೇ, ನನ್ನಿಂದ ಇನ್ನೊಂದು ಹೆಜ್ಜೆ ಕೂಡ ಇಡಲು ಸಾಧ್ಯವಿಲ್ಲ. ಈ ಭಾರ ನನ್ನನ್ನು ಸಾಯಿಸುತ್ತಿದೆ" ಎಂದು ಅಳುತ್ತಾ ಹೇಳಿದ. ಗುರುಗಳು ಶಾಂತವಾಗಿ ಅವನ ಹತ್ತಿರ ಬಂದರು. ಅವನ ತಲೆಯ ಮೇಲೆ ಕೈ ಇಟ್ಟು ಹೇಳಿದರು, "ಮಗನೇ, ಈಗ ಆ ಚೀಲವನ್ನು ಕೆಳಗೆ ಇಳಿಸು." ಶಂಕರ್ ನಡುಗುವ ಕೈಗಳಿಂದ ಆ ಚೀಲದ ಹಗ್ಗವನ್ನು ಬಿಚ್ಚಿ ಅದನ್ನು ನೆಲಕ್ಕೆ ದಬ್ಬಿದ. ಆ ಕ್ಷಣ, ಆ ಅದ್ಭುತವಾದ ಕ್ಷಣ, ಅವನ ಭುಜದಿಂದ ಭಾರ ಇಳಿದಾಗ ಆದ ಹಗುರವಾದ ಅನುಭವ, ಅದನ್ನು ವರ್ಣಿಸಲು ಸಾಧ್ಯವಿಲ್ಲ. ತಂಪಾದ ಗಾಳಿ ಅವನ ಬೆನ್ನಿಗೆ ಸೋಕಿತು. ಅವನು ದೀರ್ಘವಾಗಿ ಉಸಿರು ಬಿಟ್ಟ. ಸ್ವರ್ಗವೇ ಸಿಕ್ಕಂತಹ ಅನುಭವವಾಯಿತು. ಗುರುಗಳು ಶಂಕರ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಹೇಳಿದರು, "ಶಂಕರ್, ಬೆಟ್ಟ ಹತ್ತುವಾಗ ನಿನಗೆ ನೋವಾಗಿದ್ದು ದಾರಿಯಿಂದ ಅಲ್ಲ, ನಿನ್ನ ಬೆನ್ನ ಮೇಲಿದ್ದ ಕಲ್ಲುಗಳಿಂದ. ನಿನ್ನ ಜೀವನವೂ ಹೀಗೆಯೇ ಇದೆ. ನಿನ್ನ ಗತಕಾಲದ ಸೋಲುಗಳು, ಜನ ಆಡಿದ ಮಾತುಗಳು, ದ್ವೇಷ, ಅಸೂಯೆ, ಇವೆಲ್ಲವೂ ಈ ಕಲ್ಲುಗಳ ಹಾಗೆ. ನೀನು ಎಲ್ಲಿ ಹೋದರೂ ಇವನ್ನೆಲ್ಲ ಹೊತ್ತುಕೊಂಡು ಓಡಾಡುತ್ತೀಯ. ಅದಕ್ಕೆ ನಿನಗೆ ಬದುಕು ಕಷ್ಟ ಅನ್ನಿಸುತ್ತೆ. ಈಗ ಚೀಲ ಇಳಿಸಿದಾಗ ನಿನಗೆ ಎಷ್ಟು ಹಗುರ ಅನ್ನಿಸಿತೋ, ಹಾಗೆಯೇ ನಿನ್ನ ಮನಸ್ಸಿನ ಕಹಿ ನೆನಪುಗಳನ್ನು ಇಳಿಸಿದರೆ ನಿನ್ನ ಬದುಕು ಹಗುರವಾಗುತ್ತದೆ. ಕಲ್ಲುಗಳನ್ನು ಹೊತ್ತುಕೊಂಡು ಬೆಟ್ಟ ಏರುವುದು ಸಾಹಸ ಅಲ್ಲ, ಅನಾವಶ್ಯಕ. ಗತಕಾಲವನ್ನು ಹೊತ್ತುಕೊಂಡು ಭವಿಷ್ಯಕ್ಕೆ ಹೋಗುವುದು ಮೂರ್ಖತನ." ಶಂಕರ್ ಕಣ್ಣಲ್ಲಿ ನೀರು ಜಾರಿತು. ಅದು ದುಃಖದ ನೀರಲ್ಲ, ಅರಿವಿನ ನೀರು. ಅವನು ಇಷ್ಟು ದಿನ ಪಡುತ್ತಿದ್ದ ಕಷ್ಟಕ್ಕೆ ಕಾರಣ ಹೊರಗಿನ ಪ್ರಪಂಚ ಅಲ್ಲ, ಅವನ ಒಳಗಿನ ಭಾರ ಎಂದು ಅವನಿಗೆ ಅರ್ಥವಾಯಿತು. ಸ್ನೇಹಿತರೆ, ಶಂಕರ್ ಕಥೆ ಇಲ್ಲಿಗೆ ಮುಗಿಯಿತು. ಆದರೆ ನಮ್ಮ ಕಥೆ? ನಾವು ಕೂಡ ಶಂಕರ್ನ ಹಾಗೆ ಬೆನ್ನಿನ ಮೇಲೆ ಕಾಣದ ಚೀಲವನ್ನು, ಇನ್ವಿಸಿಬಲ್ ಸ್ಯಾಕ್ ಹೊತ್ತುಕೊಂಡು ತಿರುಗುತ್ತಿದ್ದೇವೆ ಅಲ್ವಾ? ಈ ಕಥೆಯಿಂದ ನಾವು ಕಲಿಯಬೇಕಾದ ಮುಖ್ಯ ಪಾಠಗಳು ಇಲ್ಲಿವೆ. ಬಿಟ್ಟು ಬಿಡುವುದನ್ನು ಕಲಿಯಿರಿ. Learn to let go. ನಡೆದು ಹೋದ ಘಟನೆಗಳನ್ನು ನಾವು ಬದಲಾಯಿಸಲು ಸಾಧ್ಯವಿಲ್ಲ. ಒಡೆದ ಗಾಜನ್ನು ಅಂಟಿಸಬಹುದು, ಆದರೆ ಬಿರುಕು ಇದ್ದೇ ಇರುತ್ತದೆ. ಆದ್ದರಿಂದ ಹಳೆಯ ಸೋಲುಗಳನ್ನು ನೆನಪಿಸಿಕೊಂಡು ಕೊರಗುವುದಕ್ಕಿಂತ ಆ ಭಾರವನ್ನು ಕೆಳಗಿಳಿಸಿ ಮುಂದೆ ನಡೆಯುವುದು ಬುದ್ಧಿವಂತಿಕೆ. ನೋವು ಅನಿವಾರ್ಯ, ಆದರೆ ನರಳಾಟ ನಮ್ಮ ಆಯ್ಕೆ. Pain is inevitable, suffering is optional.
ಬೆಟ್ಟ ಹತ್ತುವಾಗ ಕಾಲಿಗೆ ಸುಸ್ತು ಆಗುವುದು ಸಹಜ, ಪೇನ್. ಆದರೆ ಕಲ್ಲುಗಳನ್ನು ಹೊತ್ತುಕೊಂಡು ಕಷ್ಟಪಡುವುದು ಸಫರಿಂಗ್ ಶಂಕರ್ ಮಾಡಿಕೊಂಡ ಆಯ್ಕೆ. ಜೀವನದಲ್ಲಿ ಕಷ್ಟಗಳು ಬರುತ್ತವೆ, ಆದರೆ ಅದನ್ನೇ ತಲೆಯಲ್ಲಿ ಇಟ್ಟುಕೊಂಡು ಕೊರಗುವುದು ನಮ್ಮ ಕೈಯಲ್ಲಿದೆ. ಪ್ರತಿದಿನವೂ ಹೊಸ ಆರಂಭ. Every day is a new beginning. ಯಾವಾಗ ಶಂಕರ್ ಚೀಲವನ್ನು ಕೆಳಗಿಳಿಸಿದನೋ ಆ ಕ್ಷಣದಿಂದ ಅವನ ಪ್ರಯಾಣ ಸುಲಭವಾಯಿತು. ನೀವು ಕೂಡ ಇವತ್ತೇ ಈ ಕ್ಷಣವೇ ನಿರ್ಧಾರ ಮಾಡಿ, ನನ್ನ ಮನಸ್ಸನ್ನು ನೋಯಿಸುವ ಹಳೆಯ ವಿಚಾರಗಳನ್ನು ನಾನು ಇಂದೇ ಬಿಟ್ಟು ಬಿಡುತ್ತೇನೆ ಎಂದು. ಆಕಾಶದಲ್ಲಿ ಹಾರುವ ಹಕ್ಕಿಯನ್ನು ನೋಡಿ, ಅದು ಯಾವುದೇ ಬ್ಯಾಗ್ಗಳನ್ನು ಹೊತ್ತುಕೊಂಡು ಹಾರುವುದಿಲ್ಲ. ಅದಕ್ಕೆ ಅದು ಅಷ್ಟು ಎತ್ತರಕ್ಕೆ ಹಾರಬಲ್ಲದು. ನೀವು ಕೂಡ ಎತ್ತರಕ್ಕೆ ಬೆಳೆಯಬೇಕಾದರೆ ಮೊದಲು ಹಗುರವಾಗಿರಬೇಕು. ಇವತ್ತಿನ ಈ ಕಥೆ ನಿಮ್ಮ ಮನಸ್ಸಿನ ಭಾರವನ್ನು ಸ್ವಲ್ಪವಾದರೂ ಕಡಿಮೆ ಮಾಡಿದೆ ಎಂದು ನಾನು ಭಾವಿಸುತ್ತೇನೆ. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ಯಾರಿಗೆ ಈ ಕಥೆಯ ಅವಶ್ಯಕತೆ ಇದೆಯೋ ಅವರ ಜೊತೆ ಶೇರ್ ಮಾಡಿ. ಇದೇ ರೀತಿಯ ಸ್ಫೂರ್ತಿದಾಯಕ ಕಥೆಗಳಿಗಾಗಿ Echoes of Inspiration ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೆನಪಿರಲಿ, ನಿಮ್ಮ ಬದುಕು ಸುಂದರವಾಗಿದೆ, ಅದನ್ನು ಅನುಭವಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. ನಿಮ್ಮ ಬೆಂಬಲ ನಮಗೆ ಅಮೂಲ್ಯ. ಧನ್ಯವಾದಗಳು.